ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಸಹ ಚೆನ್ನಾಗಿದ್ದೀರಿ ಅನ್ಸ್ಕೊಂಡಿದ್ದೇನೆ. ನ- ಮೊನ್ನೆ ಆ, ನನ್ನ ಶನಿವಾರ ನನ್ನ ತಂಗಿದ್ದು ಬರ್ತ್ಡೇ ಇತ್ತು. ಅದರ ವಿಡಿಯೋ ಹಾಕ್ಬೇಕು ಅಂತ ಇದ್ದೆ, ಆದ್ರೆ ಪುರ್ಸೊತ್ತು ಸಿಗ್ಲಿಲ್ಲ. ಹಾಗೆ ಇವತ್ತು ತುಂಬಾ ಪುರ್ಸೊತ್ತುಂಟು, ಅದಕ್ಕೆ ಹಾಕ್ತೇನೆ ಇವತ್ತು. ಒಂದು ವರ್ಷ ಆಗುವಾಗ ನನ್ನ ತಂಗಿದು ಫೋಟೋ ತೋರಿಸ್ತೇನೆ ಅಂತ ಹೇಳಿದ್ದಲ್ಲ, ಇವತ್ತು ತೋರಿಸ್ತೇನೆ. ನೀವು ಫುಲ್ ವಿಡಿಯೋ ನೋಡಿ. ಹೆಂಗೆ ಡೆಕೋರೇಷನ್ ಆಯ್ತು, ಎಲ್ಲಿಗೆಲ್ಲ ಹೋಗಿದ್ವಿ, ಆಮೇಲೆ ಗಿಫ್ಟ್ ಎಂತೆಲ್ಲ ಸಿಕ್ಕಿದೆ ಅದನ್ನೆಲ್ಲ ತೋರಿಸ್ತೇನೆ ನಿಮಗೆ. ಡ್ಯಾನ್ಸಿಂಗ್ ಎಲ್ಲ ಇತ್ತು, ಅದನ್ನು ಸಹ ನಿಮಗೆ ತೋರಿಸ್ತೇನೆ. ಡೆಕೋರೇಷನ್ ಇರುವಾಗ ಚಂದ ಕಾಣ್ತಿತ್ತು ಮನೆ, ಡೆಕೋರೇಷನ್ ಇಲ್ಲದಾಗ ಹೆಂಗೆ ಕಾಣ್ತುಂಟು ನೋಡಿ ಫ್ರೆಂಡ್ಸ್. ಈಗಲೇ ವಿಡಿಯೋ ನೋಡ್ಕೊಂಡು ಬನ್ನಿ, ಮುನ್ನೆ ಹೆಂಗೆ ಎಲ್ಲ ವಿಡಿಯೋ ಆಯ್ತು ಅಂತ ಹೇಳಿ ಎನಿಸ್ಕೊಂಡಿದ್ದೇನೆ. ಇವತ್ತು ಸ್ಪೆಷಲ್ ಏನಂದ್ರೆ ನನ್ನ ತಂಗಿದು ಬರ್ಡೇ, ಅದಕ್ಕೆ ಅವಳ ಮುಖ ಇಷ್ಟು ದಿನ ನಿಮಗೆ ತೋರಿಸ್ಲಿಲ್ಲ, ಇವತ್ತು ನಾನು ತೋರಿಸ್ತೇನೆ. ಆ, ಮೊದ್ಲು ಈಗ ಡೆಕೋರೇಷನ್ ಆಗ್ತುಂಟು, ಅದನ್ನ ನನ್ನ ಅಪ್ಪ ತೋರಿಸ್ತಾರೆ.
ಒಂದುಂಡು ಎನ್ನ ಮಗಲ್ನ ಬರ್ಡೇ ಇನಿ, ಲಾಸ್ಯ ಲಕ್ಷ್ಮಿ.
ಎಂಕಲ ಒಂಜಿ ವರ್ಷದ ಬಾಲದ ಬರ್ತಡೆ ಅದ ಒಂಜಿನ ವರ್ಷದ ಬಾಲದ ಬರ್ತಡೆ
ಹಾ, ಅದೇ ಅಡಿಗೆ. ಆ ಒಂಜನೇ ವರ್ಷದ ಬಾಲ್ಯದ ಬರ್ತಡೆ ಬೇರೆ ಎಂಗ್ಲ ಅಡಿಗೆದಾರ್ ವಿಶ್ವನಾಥ್ ವಿಶ್ವನಾಥ್ ಗಾಣಿಗ ಬಂದ ಬೇರೆ.
ಎಂತ ಮಾತ ಸೇರಿದ್ದು. ಹಾ, ವಿಟ್ಲ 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 ಬರ
ಹಾ, ಬೊಕ್ಕ ಇಂದೆ ದೇವರೇ ಪೂರ ದೀತನ್ ಪೂರ ದೀದ್ ಮೂಲು ಅಡಿಗೆದ ರೆಡಿ ಅವನು.
ಕನ್ನಡ ಸುರುಟವು ನಮ್ಮ
ಅಂಚನೆ ಇಂದೆ ಎನ್ನ ಮಗಲ್ನ ಫೋಟೋ ಮುಲ್ಪ ಅಲ್ಲಿಗೆ ಡೆಕೋರೇಷನ್ ಮಂತ್ ನಂಜಿ ಫೋಟೋ ಬೊಕ್ಕ ಆಯ್ಕೆ ಪುಗ್ಗೆ ಮತ್ತ ಕಟ್ಟದು ಪೂರ ರೆಡಿ ಮಂತುದು ಪೂರ ನೈಟ್ ಪಾರ್ಟಿ. ನೆತ್ತ ಪೂರ ಉಸ್ತುವಾರಿ ಮೇರೆ ಮೇರ್ನ ಮೇರ್ಲ ನಮ್ಮರೆ ನಗರದಾರ್ ಅಡ್ಡೆ ಡೆಕೋರೇಷನ್ ದಾರ್. ಬೊಕ್ಕ ಅರ್ನ ಒಟ್ಟಿಗೆ ಮುಕುಲ್ ಸಹಪಾಠಿ ನಕ್ಲು ಏರೆ ಗಂಡ ಡೆಕೋರೇಷನ್ ಮತ್ತ ಬೋರ್ಡ್ ಇತ್ತು ನನ್ನ ಮೇರೆನ ಕಾಂಟ್ಯಾಕ್ಟ್ ಮನ್ಪೊಲಿ, ಮೇರೆ ಮೇರೆನ ಕಾಂಟ್ಯಾಕ್ಟ್ ಮನ್ಪೊಲಿ. ಹಾ, ಇಂದು ಪೂರ ಎನ್ನ ಮಗಲ್ನ ಇಂತ ತುಲೆ ಫೋಟೋ ತುಲೆ ಏರ್ಲ ತೂವಂದನ ಕ್ಲಿಯರ್ ಅಂಡ ಇತ್ತಂಡ ಏನಿತ್ತುಲೆ ಅಂದೆ ಅಂಜು ವರ್ಷ ಅನ್ ಮಲೆ ಎಂಕ್ಲು ತೊಜ್ಪಾದಿಜ ಇನಿ ಅಲ್ಲ ಬರ್ಡೇ ಐಕಂದೆ ಎಂಕ್ಲ ಅಲ್ಲಿನ ತೊಜ್ಪ ಅಂದೆ ತೊಲ್ದಿತ್ತ ಮೊಲೆ ಎನ್ನ ಮಗಲ್.
ಅಂಚೆ ನಮ್ಮ ಪತ್ತೊಂದು ಐಟಮ್ದ ಕಾರ್ಯಕ್ರಮ ಉಂಟು, ಪತ್ತೊಂದು ಐಟಮ್ ಬನ್ನಿ.
ಹಾ, ಪತ್ತೊಂಜಿ ಬಗೆ ಕಜ್ಪುಂಡಿಗೆ ಎಂಕ್ಲೆ ಪತ್ತೊಂಜಿ ಬಗೆ ವೆಜ್ ಬೇತೆ ನಾನ್ ವೆಜ್ ಬೇತೆ ಬಾರಿ ಗ್ರ್ಯಾಂಡ್ ಮುಕುಲ್ ಪೂರ ಬಾರಿ ಅಮ್ಮೇರ್ನ ಸಾಪಾಟಿ ನಕ್ಲಿ ಹೆಲ್ಪರ್ ನಕ್ಲಿ ಪೂರ ಹೆಲ್ಪರ್ ನಕ್ಲಿ.
ಐಟಮ್ ನಮಸ್ಕಾರ. ಹೆಲ್ಪರ್ ಹೆಲ್ಪರ್. ಹಾ,
ಹಾ, ಕಾಯಿ ಮುಂಚಿ ಶುಂಠಿ. ಹ್ಮ್.
ನೋಡಿದ್ರಲ್ಲ ಫ್ರೆಂಡ್ಸ್, ಡೆಕೋರೇಷನ್ ಹೆಂಗೆ ಎಲ್ಲ ನಡೀತಾ ಉಂಟು ಅಂತ. ರಾತ್ರಿ ಬರ್ಡೇ ಕೇಕ್ ಕಟ್ ಮಾಡ್ಲಿಕ್ಕೆ ಉಂಟು, ಅದನ್ನು ವಿಡಿಯೋ ನಾನು ರಾತ್ರಿ ಮಾಡ್ತೇನೆ, ನೀವು ಫುಲ್ ವಿಡಿಯೋ ನೋಡಿ. ಇವತ್ತು ನನ್ನ ಕೇರಳದ ಅಜ್ಜವನ್ನು ತೋರಿಸ್ತೇನೆ. ಇಲ್ಲಿ ಬನ್ನಿ ಅಜ್ಜ, ಇಕೊಳ್ಳಿ ಇವರೇ ಬೇಡ.
ನನ್ನ ತಂಗಿದು ಫೋಟೋ ನೋಡಿ ಫ್ರೆಂಡ್ಸ್, ಸೂಪರ್. ಸುಕುಂತಲ್ಲಿ ಇವನ್ ನನ್ನ ತಮ್ಮ. ಈಚೆ ನಡ. ಇಲ್ಲಿ ಅಡಿಗೆ ಮಾಡುದು ಇವರು, ಅಡಿಗೆ ಮಾಡುವವರು. ಇಲ್ಲಿ ಸಹ ತರಕಾರಿ, ಇಲ್ಲಿ ಇವರು ತರಕಾರಿ ಕಟ್ ಮಾಡುದು. ಇವರು ಇಲ್ಲಿ ಈ ತರ ಅಡಿಗೆದ್ದು ಮಾಡ್ತಿದ್ದಾರೆ. ಇವರು ಇವರು ಲೋಟ ನೋಡಿ. ಏನ ನೋಡಿ, ರೆಡಿ ಸ್ಟಡಿ ಲಚ್ಚು ಇಡಲಿಗೆ. ನನ್ನ ಅಕ್ಕನವರು ರಾತ್ರಿಗೆ ಡ್ಯಾನ್ಸಿಗೆ ತಯಾರು ಮಾಡ್ತಿದ್ದಾರೆ ಅಲ್ಲಿ. ಇಲ್ಲೇ ಮೀನು ಇದೆ.
ಅದೇ ಹೊಡ್ತೀರಾ ಎಂಚ ಉಂಟು ರೇಖಾ?
ಸೂಪರ್.
ಹಾ, ಹಾ, ರೇಖಾ, ಅದೇ, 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 ಅದೇ. ಮುಲ್ತ ಮುಲ್ತ. ಹಾ, ಸಿಕ್ಕ ಕ್ಲೀನ್ ಬೋರ್ಡು, ಕ್ಲೀನ್ ಬೋರ್ಡು. ಹಾ, ಉಪ್ಪುದು ಉಪ್ಪುದು ಆಗಿದೆ. ಊರು ಮರದಿ.
ತುಂಡೆಜ್ಜಿ.
ಉಪ್ಪುದು ಉಪ್ಪುದು. ಕ್ಲೀನ್ ಬೋರ್ಡು, ಕ್ಲೀನ್ ಬೋರ್ಡು.
ಉಂಡುಲ ಅರ್ಪುಜಿ. ಸೂಪರ್.
ಹಾ, ಹೌದು.
Happy birthday to you. Happy birthday to you. Happy birthday to you, dear Lasya. Happy birthday to you. May the good God bless you. May the good God bless you. May the good God bless you and keep you. Happy birthday to you.
ನೋಡಿದ್ರಲ್ಲ ಫ್ರೆಂಡ್ಸ್, ಬರ್ತ್ಡೇ ಸೆಲೆಬ್ರೇಷನ್. ಇವತ್ತು ಅವಳಿಗೆ ಏನೆಲ್ಲ ಗಿಫ್ಟ್ ಸಿಕ್ಕಿದ್ರೆ, ಎಂತೆಲ್ಲ ಎಷ್ಟು ಚಂದದ್ದು ಬಟ್ಟೆ ಎಲ್ಲ ಸಿಕ್ಕಿದೆ ಅಂತ ತೋರಿಸ್ತೇನೆ. ನೋ- ಈಗಲೇ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್.
ಬರ್ತ್ಡೇ ಸೆಲೆಬ್ರೇಷನ್ ಇನ್ನೊಂದು ಕಡೆ ಮಾಡಿದ್ವಿ, ಅದನ್ನು ಮತ್ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ಕಾಯ್ತೇರಿ ಫ್ರೆಂಡ್ಸ್, ಬಾಯ್ ಬಾಯ್.